I P L season ಹದಿನೆಂಟರಲ್ಲಿ ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಆಡುತ್ತಿರುವಂತಹ glenn Maxwell I P ಎಲ್ನಲ್ಲಿ ಒಂದು ಬೇಡದ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಹಾಗಾದರೆ glenn Maxwell ನಿರ್ಮಿಸಿರುವ ಆ ಬೇಡದ ದಾಖಲೆ ಯಾವುದು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ glenn Maxwell ಮತ್ತು ಎ ಬಿ ಡಿವಿಲಿಯರ್ಸ್ ಇವರಿಬ್ಬರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಅಹಮದಾಬಾದ್ನಲ್ಲಿ ಗುಜರಾತ್ ಟೈಟನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಗುಜರಾತ್ ಟೈಟನ್ಸ್ ಎದುರು ಹನ್ನೆರಡು ರನ್ಗಳ ಅಂತರದ ಒಂದು ರೋಚಕ ಗೆಲುವನ್ನು ಕಂಡಿದೆ. ಇನ್ನು ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಐದನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಲು ಬಂದಂಥ ಮ್ಯಾಕ್ಸ್ವೆಲ್ ಈ ಪಂದ್ಯದಲ್ಲಿ ಗೋಲ್ಡನ್ ಡಕ್ ಆದರು. ತಾವು ಎದುರಿಸಿದಂಥ ಮೊದಲ ಎಸೆತದಲ್ಲಿಯೇ ರಿವರ್ಸ್ ಸ್ವೀಪನ್ನು ಹೊಡೆಯಲು ಹೋಗಿ ಸಾಯಿ ಖುಷಿ ಅವರ ಬೌಲಿಂಗ್ನಲ್ಲಿ ಎಲ್ ಬಿ ಡಬ್ಲ್ಯೂಗೆ ಮ್ಯಾಕ್ಸ್ವೆಲ್ ಬಲಿಯಾದರು. ಹೀಗೆ ಗೋಲ್ಡನ್ ಡಕ್ ಆಗುವುದರ ಮೂಲಕ ಮ್ಯಾಕ್ಸ್ವೆಲ್ ಇದೀಗ I P ಎಲ್ನಲ್ಲಿ ಅತಿ ಹೆಚ್ಚು ಬಾರಿ ಸೊನ್ನೆ ಸುತ್ತಿದ ಆಟಗಾರನೆಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಹೌದು, I P ಎಲ್ನಲ್ಲಿ ಇದುವರೆಗೆ glenn Maxwell ಹತ್ತೊಂಬತ್ತು ಬಾರಿ ಡಕ್ಔಟ್ ಆಗಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ Rohit Sharma ಮತ್ತು ದಿನೇಶ್ ಕಾರ್ತಿಕ್ ಇದ್ದಾರೆ. ಇವರಿಬ್ಬರು ಹದಿನೆಂಟು ಬಾರಿ I P ಎಲ್ನಲ್ಲಿ ಡಕ್ಔಟ್ ಆಗಿದ್ದಾರೆ. ಇನ್ನು glenn Maxwell ಬ್ಯಾಟಿಂಗ್ನಲ್ಲಿ ಡಕ್ಔಟ್ ಆದರೂ ಕೂಡ ಬೌಲಿಂಗ್ನಲ್ಲಿ ತಕ್ಕ ಮಟ್ಟಿಗೆ ಒಂದು ಉತ್ತಮವಾದ ಪ್ರದರ್ಶನ ತೋರಿದರು. ಅದರಲ್ಲೂ ಗುಜರಾತ್ ಟೈಟನ್ಸ್ ತಂಡದ ಪರವಾಗಿ ಒಂದು ಸ್ಫೋಟಕವಾದಂಥ ಬ್ಯಾಟಿಂಗ್ ಪ್ರದರ್ಶನ ತೋರುತ್ತಿದ್ದಂಥ ನಾಯಕ ಶುಭ್ಮನ್ ಗಿಲ್ ಅವರ ವಿಕೆಟನ್ನು glenn Maxwell ತಮ್ಮ ಬೌಲಿಂಗ್ನಲ್ಲಿ ಪಡೆದುಕೊಂಡು ಮಿಂಚಿದರು. glenn Maxwell ಕಳೆದ ಸೀಸನಲ್ಲೂ ಕೂಡ ಸಾಕಷ್ಟು ಬಾರಿ ಡಕ್ಔಟ್ ಆಗಿದ್ದರು. ಹೀಗಾಗಿ ಸೀಸನ್ ಹದಿನೆಂಟರಲ್ಲಿ R C B Glenn Maxwell ಅವರನ್ನು ರಿಟೈನ್ ಮಾಡಿಕೊಂಡಿಲ್ಲ. ಇನ್ನು ಸೀಸನ್ ಹದಿನೆಂಟರ ಮೊದಲ ಪಂದ್ಯದಲ್ಲಿ glenn Maxwell ಮತ್ತೊಮ್ಮೆ ಡಕ್ಔಟ್ ಆಗಿ ಕಳಪೆ ಬ್ಯಾಟಿಂಗ್ ಪ್ರದರ್ಶನವನ್ನು ಮುಂದುವರಿಸಿದ್ದಾರೆ.